ಎಲ್ಲರಿಗೂ ನಮಸ್ಕಾರ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವ ನಮ್ಮೆಲ್ಲರ ನೆಚ್ಚಿನ ಶಾಸಕರಾದಂತಹ ಸಮೃದ್ಧಿ ವಿ ಮಂಜುನಾಥ್ ಅವರೇ, ಜನಪ್ರಿಯ ಜಿಲ್ಲಾಧಿಕಾರಿಗಳಾದಂತಹ ಅಕ್ರಮ್ ಪಾಷಾ ಸಾಹೇಬ್ರೆ ಹಾಗೂ ವೇದಿಕೆಯನ್ನು ಅಲಂಕರಿಸಿರುವಂತಹ ಎಲ್ಲ ಅಧಿಕಾರಿ ಮಿತ್ರರೇ, ಚುನಾಯಿತ ಪ್ರತಿನಿಧಿಗಳೇ ಹಾಗೂ ನನ್ನ ನೆಚ್ಚಿನ ಎಲ್ಲ ಗುರುಗಳೇ, ತಮ್ಮೆಲ್ಲರಿಗೂ ಗೊತ್ತಿದೆ ಶಿಕ್ಷಕರ ದಿನಾಚರಣೆ ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಡಾಕ್ಟರ್ ಸರ್ವೇಪಲ್ಲಿ ರಾಧಾಕೃಷ್ಣವರ ಎಪ್ಪತ್ತೇಳನೇ ಹುಟ್ಟುಹಬ್ಬದ ಪ್ರಯುಕ್ತ ಏನು ವಿದ್ಯಾರ್ಥಿಗಳು ಎಲ್ಲರೂ ಹೋಗಿ ಅವರನ್ನು ಮನವಿ ಮಾಡಿದಾಗ ನನ್ನ ಹುಟ್ಟುಹಬ್ಬವನ್ನು ಶಿಕ್ಷಕರ ದಿನಾಚರಣೆಯಾಗಿ ಆಚರಣೆ ಮಾಡಿ ಅಂತ ಮನವಿ ಮಾಡಿದಾಗ ಅವರು ಅದಕ್ಕೆ ಎಲ್ಲ ವಿದ್ಯಾರ್ಥಿಗಳು ಒಪ್ಪಿ ಅವತ್ತಿಂದ ಶಿಕ್ಷಕ ದಿನಾಚರಣೆ ಅತ್ಯಂತ ವಿಜೃಂಭಣೆಯಿಂದ ಮಾಡ್ಕೊಳ್ತಾ ಬಂದಿದ್ದೀವಿ. ನಮ್ಮ ತಾಲೂಕಲ್ಲಿ ಸಹ ಐದನೇ ತಾರೀಕು ಸರಳವಾಗಿ ಶಿಕ್ಷಕರ ದಿನಾಚರಣೆಯನ್ನ ಸರ್ಕಾರದ ಆದೇಶದಂತೆ ಮಾಡಿದ್ವಿ. ಮಾನ್ಯ ಶಾಸಕರ ನಿರ್ದೇಶನದಂತೆ ಶಿಕ್ಷಕರಿಗೆ ಗೌರವ ಸಲ್ಲಿಸುವ ದೃಷ್ಟಿಯಿಂದ ಅತ್ಯಂತ ವಿಜೃಂಭಣೆಯಿಂದ ಈ ದಿವಸ ಮಾಡಬೇಕಂತ ಹೇಳಿದರು. ಅದರಂತೆ ಎಲ್ಲರೂ ಸಹ ಒಗ್ಗೂಡಿ ಇವತ್ತು ವಿಜೃಂಭಣೆಯಿಂದ ಮಾಡ್ತಾ ಇದ್ದೀವಿ. ಈಗ ನಮ್ಮ ಪ್ರಧಾನಮಂತ್ರಿಯವರ ಕನಸು ತಮ್ಮೆಲ್ಲರಿಗೂ ಗೊತ್ತಿದೆ. ಎರಡ್ ಸಾವಿರದ ನಲವತ್ತೇಳರೊಳಗೆ ನಮ್ಮ ದೇಶವನ್ನ ಅಭಿವೃದ್ಧಿ ಹೊಂದಿದ ದೇಶಗಳ ಪಟ್ಟಿಯಲ್ಲಿ ಸೇರಿಸ್ಬೇಕನ್ನೋದು ಇದರ ಮುಖ್ಯ ಉದ್ದೇಶ ಪ್ರಧಾನಮಂತ್ರಿಯವರ. ಅದರಲ್ಲಿ ಶಿಕ್ಷಕರ ಪಾತ್ರ ಅತ್ಯಮೂಲ್ಯವಾದದ್ದು. ಯಾಕಂದ್ರೆ ದೇಶದ ಸಂಪತ್ತು ಯಾವುದಾದ್ರೂ ಇದೆ ಅಂದ್ರೆ ಅದು ಶಿಕ್ಷಕರಂತ ಹೇಳ್ಬೋದು. ಅವರ ಪಾತ್ರ ಅತ್ಯಮೂಲ್ಯವಾದದ್ದು. ಯಾಕಂದ್ರೆ ಒಬ್ಬ ವಿದ್ಯಾರ್ಥಿಯನ್ನ ಉತ್ತಮ ಪ್ರಜೆಯಾಗಿ ಮಾಡಬೇಕಂದ್ರೆ ಅವರ ಮಾರ್ಗದರ್ಶನ ಅತ್ಯಮೂಲ್ಯವಾದದ್ದು. ಆ ನಿಟ್ಟಿನಲ್ಲಿ ನಮ್ಮ ತಾಲೂಕಿನಲ್ಲಿ ಎಲ್ಲರೂ ಎಲ್ಲ ಶಿಕ್ಷಕರು ಒಗ್ಗೂಡಿ ಒಳ್ಳೆ ವಿದ್ಯಾರ್ಥಿಗಳನ್ನ ಸೃಷ್ಟಿ ಮಾಡುವ ನಿಟ್ಟಿನಲ್ಲಿ ಎಲ್ಲ ಕ್ರಮ ವಹಿಸಿದ್ದಾರೆ. ಅದಕ್ಕೆ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಮುಂಬರುವ ದಿನಗಳಲ್ಲಿ ತಮ್ಮೆಲ್ಲರಿಗೂ ಗೊತ್ತು, ಎಸ್ ಎಲ್ ಸಿಯಲ್ಲಿ ಆರನೇ ರ್ಯಾಂಕ್ ಇದ್ದಿದ್ದು ಇಪ್ಪತ್ತೆರಡನೇ ರ್ಯಾಂಕ್ ಬಂದಿದ್ದೀವಿ. ಮಾನ್ಯ ಮುಖ್ಯಮಂತ್ರಿಗಳು ಪಾರದರ್ಶಕತೆಯಿಂದ ಪರೀಕ್ಷೆಯನ್ನು ಮಾಡ್ಬೇಕಂತೇಳಿ ಎಲ್ಲ ಕಡೆ ಸಿ ಸಿ ಟಿವಿ ಅಳವಡಿಸಿದ್ರು. ಯಾಕೆ ಈ ಮಾತು ಹೇಳ್ತಾ ಇದೀನಿ ಅಂದ್ರೆ, ದಯವಿಟ್ಟು ತಾವು ಶಿಕ್ಷಕರು ಮತ್ತಷ್ಟು ಜ್ಞಾನವನ್ನ ಹೆಚ್ಚಿಸಿಕೊಂಡು ಉತ್ತಮ ವಿದ್ಯಾರ್ಥಿಗಳಿಗೆ ಉತ್ತಮ ವಿದ್ಯಾರ್ಥಿಗಳನ್ನ ಸೃಷ್ಟಿ ಮಾಡಿ ದೇಶವನ್ನ ಅಭಿವೃದ್ಧಿ ಹೊಂದಿದ ಕಡೆ ಕರೆದೊಯ್ಯೋದಕ್ಕೆ ತಾವು ಏಕೈಕ ಅಸ್ತ್ರ ಆದ್ರೆ ಅದು ಶಿಕ್ಷಕರು. ಶಿಕ್ಷಕರು ಯಾವ ರೀತಿ ಇರ್ಬೇಕಂದ್ರೆ ಅತ್ಯುತ್ತಮವಾದ ಮನಸ್ಸನ್ನ ಹೊಂದಿರಬೇಕು. ಯಾವುದೇ ಒಂದು ಜಾತಿ, ಭೇದ, ಭಾವನೆ, ಮತ ಯಾವುದು ಇಲ್ಲದೆ ಕೆಲಸ ಮಾಡಿದಾಗ ಮಾತ್ರ ಉತ್ತಮ ಪ್ರಜೆಗಳನ್ನ ಸೃಷ್ಟಿ ಮಾಡೋಕ್ಕಾಗುತ್ತೆ. ಆ ನಿಟ್ಟಿನಲ್ಲಿ ನಮ್ಮ ತಾಲೂಕಲ್ಲಿ ಉತ್ತಮ ಕೆಲಸ ಮಾಡ್ತಾ ಇದ್ದೀರಿ. ಅದೇ ರೀತಿ ನಾವು ಆ, ಮೇಲಧಿಕಾರಿಗಳ ಗಮನಕ್ಕೆ ತಂದು ತಮಗೆ ಬೇಕಾದಂತ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿ ಮುಂಬರುವ ದಿನಗಳಲ್ಲಿ ಮಾದರಿ ಸರ್ಕಾರಿ ಮಾದರಿ ಶಾಲೆಗಳನ್ನಾಗಿ ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ. ಈ ದಿವಸ ಈ ಒಂದು ಎರಡು ಮಾತುಗಳು ಅವಕಾಶ ಮಾಡ್ಕೊಂಡು ತಮ್ಮೆಲ್ಲರಿಗೂ ವಂದಿಸಿ ಮತ್ತೊಮ್ಮೆ ಶಿಕ್ಷಕರ ದಿನಾಚರಣೆ ಶುಭಾಶಯವನ್ನು ಹೇಳ್ತಾ ಒಂದು ಭಾಷಣ ಮುಗಿಸ್ತೇನೆ. Thank you.
ನಮ್ಮ ತಾಲೂಕು ಮಟ್ಟದ ಶಿಕ್ಷಕರ ದಿನಾಚರಣೆಯ ಆಚರಣೆಗೆ ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿ ಅದ್ಧೂರಿಯಾಗಿ ಹಮ್ಮಿಕೊಂಡಿರ್ತಕ್ಕಂಥ ನಮ್ಮ ತಾಲೂಕಿನ ಜನಮೆಚ್ಚಿದ ಜನಪ್ರಿಯ ಶಾಸಕರು ಆಗಿರತಕ್ಕಂಥ ಸಮೃದ್ಧಿ ಮಂಜುನಾಥ್ ಅವರು ಅಧ್ಯಕ್ಷತೆಯಲ್ಲಿ ಇವತ್ತಿನ ದಿನ ನಮ್ಮ ತಾಲೂಕಲ್ಲಿ ಬಹಳ ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾಡಿಕೊಟ್ಟಿದ್ದಾರೆ. ಅವರು ಅವರಿಗೆ ವಂದಿಸ್ತಾ, ಮತ್ತು ಅದೇ ತರಹ ಇಡೀ ನಮ್ಮ ಜಿಲ್ಲೆಯಲ್ಲೇ, ರಾಜ್ಯದಲ್ಲೇ, ನಮ್ಮ ಆಡಳಿತದಲ್ಲಿ ನಮ್ಮ ಕೋಲಾರ ಜಿಲ್ಲೆ ಅಚ್ಚುಕಟ್ಟಾಗಿ ಮಾ ಕಾನೂನನ್ನು ಮಾಡ್ತಾ ಇರ್ತಕ್ಕಂಥ ನಮ್ಮ ಜಿಲ್ಲಾಧಿಕಾರಿಗಳಾದ ಅಕ್ರಮ್ ಪಾಷಾ ಸರ್ ಅವ್ರಿಗೂ ಧನ್ಯವಾದಗಳು ಹೇಳ್ತಾ, ವೇದಿಕೆ ಮೇಲಿರ್ತಕ್ಕಂಥ ಮಾಜಿ ತಾಲೂಕು ಪಂಚಾಯತ್ ಅಧ್ಯಕ್ಷರಾಗಿರ್ತಕ್ಕಂಥ ರಘುಪತಿ ರೆಡ್ಡಿ ಅವರೇ, ಮತ್ತು ಮುನೇಶ್ ಅವರೇ, ಮತ್ತು ವೇದಿಕೆ ಮೇಲಿರ್ತಕ್ಕಂಥ ನಮ್ಮ ಇ ಒ ಸಾಹೇಬ್ರೆ, ತಹಸೀಲ್ದಾರ್ ಸಾಹೇಬ್ರೆ, ಹಾಗೂ ವೇದಿಕೆ ಮೇಲೆ ಎಲ್ಲ ಗಣ್ಯಮಾನ್ಯರೇ, ಎಲ್ಲ ಸಂಘದ ಪದಾಧಿಕಾರಿಗಳೇ, ಎಲ್ಲ ನನ್ನ ನೆಚ್ಚಿನ ಗುರು ಮಾತೆಯರೇ, ಗುರು ವೃಂದದವರೇ, ಎಲ್ಲ ನೆಚ್ಚಿನ ಶಿಕ್ಷಕ ಬಂಧುಗಳೇ, ಇವತ್ತಿನ ದಿನ ಶಿಕ್ಷಕರ ದಿನಾಚರಣೆ ಇಡೀ ರಾಜ್ಯದಲ್ಲೇ ಮೊದಲು ಐದನೇ ತಾರೀಕು ಈ ಈ ತಿಂಗಳು ಪೂರ್ತಿ ಪ್ರತಿಯೊಂದು ರಾಜ್ಯದಲ್ಲೇ ಮಾಡ್ತಾರೆ. ಆದರೆ ನಮ್ಗೆ ಗೊತ್ತಿಲ್ಲಿರ್ತಕ್ಕಂಥ ದೊಡ್ಡ ಸೀನಿಯರ್ ಟೀಚರ್ಸ್ ಗೊತ್ತು, ಹದಿನೈದು ವರ್ಷಕ್ಕೆ ಮುಂಚೆ ನಾವು ಯಾವ ಥರ ಟೀಚರ್ಸ್ ಡೇ ಮಾಡ್ತಾ ಇದ್ವಿ ಅಂತ ಎಲ್ರಿಗೂ ಗೊತ್ತು. ಆದರೆ ಆ ಆ ಪರಿಸ್ಥಿತಿ ಈಗಿಲ್ಲ. ಈಗಿರ್ತಕ್ಕಂಥ ನಮ್ಮ ಶಾಸಕರು ಮನೆಯೇ ಹೇಳಿದ್ರು, ಈಗ ಒಂದು ಐದನೇ ತಾರೀಕು ಮಾಡೋದು ಬೇಡ ಸರ್, ನೇತಾಜಿ ಕ್ರೀಡಾಂಗಣದಲ್ಲಿ ದೊಡ್ಡ ಪೆಂಡಾಲ್ ಹಾಕಿ ಒಳ್ಳೆ ಊಟ ಹಾಕಿ ಟೀಚರ್ಸ್ ಚೆನ್ನಾಗಿ ಮಾಡೋಣ ಅಂತ. ನಿಜವಾಗ್ಲೂ ಕೂಡ ಅವ್ರಿಗೆ ಇರ್ತಕ್ಕಂಥ ಕಾಲೇಜಿ ನಮ್ಮ ಟೀಚರ್ಸ್ಗೆ ಇಲ್ಲಿ ಬಂದು ಬರ್ತಾ ನೃತ್ಯ ಮಾಡ್ಕೊಂಡು ನಮ್ಮ ಜೊತೆಲಿ ಬಂದರು ಅಂತ ಶಾಸಕರು. ಈಗ ಸಮೃದ್ಧಿ ಅಂದ್ರೆ ಅವ್ರಿಗೆ ಗೊತ್ತಾಗತ್ತೆ. ಈಗ ನಮ್ಮ ಮುಳಬಾಗಿಲಲ್ಲಿ ಓಡ್ಬೇಕಾದ್ರೆ ನಾವು ಟ್ರಾಫಿಕ್ ಹೆಂಗಿತ್ತು ಅಂತ ಒಂದು ಹದಿನೈದು ದಿವಸ ಗೊತ್ತು. ಎಲ್ಲರೂ ಬೈಕೊಂತಾ ಇದ್ರೆ ಏನಪ್ಪ ಈ ಥರ ಅಂತ. ಇದ್ರೆ ಹೋಗ್ತಾ ಇದ್ರೆ ಪ್ರಶಾಂತವಾಗಿದೆ. ಆ ಥರ ಮುಳಬಾಗಿಲು ಎಲ್ಲ ಟ್ರಾಫಿಕ್ ವಿಪರೀತ ಇತ್ತು, ಕೋಲಾರಕ್ಕಿಂತ ಜಾಸ್ತಿ ಇತ್ತು. ಅದನ್ನು ಕಂಟ್ರೋಲ್ ಮಾಡ್ತಕ್ಕಂಥ ನಮ್ಮ ಮಂಜುನಾಥ್ ಅವರು ಅಭಿವೃದ್ಧಿಯಲ್ಲಿ ಒಳ್ಳೆಯ ಇದನ್ನ ಹೆಜ್ಜೆ ಇಡ್ತಾ ಇದ್ದಾರೆ. ಆದ್ರೂ ಕೂಡ ಆದಕ್ಕೆ ನಾವು ನೀವು ನಮ್ಮ ಏನು ಇವತ್ತು ನಮ್ಮ ಟೀಚರ್ಸ್ಗೆ ಎಲ್ಲ ಕಡೆ ಲಕ್ಷಗಟ್ಟಲೆ ಖರ್ಚು ಮಾಡಿ ನಮ್ಗೆ ಫಂಕ್ಷನ್ ಮಾಡ್ತಾ ಇದ್ದೀರಾ. ಆ ನಾವು ಕೂಡ ಟೀಚರ್ಸು ಸಮಯಕ್ಕೆ ಸರಿಯಾಗಿ ಆಗಮಿಸಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕು ದಯವಿಟ್ಟು. ಯಾಕಂದ್ರೆ ಒಂದು ಡೇ ಈಗ ರಜಾ ಕೊಟ್ಟಿದ್ದಾರೆ, ಯಾರೋ ನಮ್ಮ ಬಿ ಒ ರಜಾ ಕೊಟ್ಟಿದ್ದಾರೆ. ನಾವು ಟೀಚರ್ಸ್ ಪ್ರತಿಯೊಬ್ಬರು ನಮ್ಮ ನಮ್ಮ ಆಚರಣೆ ನಮಗೆ ಮಾಡ್ತಾ ಇರ್ತಕ್ಕಂಥ ಶಾಸಕರು. ಆದ್ರಿಂದ ಎಲ್ಲರೂ ಭಾಗವಹಿಸಿ, ಇನ್ ಟೈಮ್ ಭಾಗವಹಿಸಿ ಬೇಕು ಅಂತ ಹೇಳ್ತಾ, ಮತ್ತೆ ನಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಕರಿಂದ ತಮಗೆ ನಮ್ಮ ಎಮ್ ಎಲ್ ಎ ಸಾಹೇಬರಿಗೆ ಧನ್ಯವಾದಗಳು ಹೇಳ್ತಾ, ಮತ್ತೊಮ್ಮೆ ನಿಮ್ಮ ನಿಮ್ಮ ಋಣವನ್ನು ನಾವು ಮತ್ತೆ ಮುಂದಕ್ಕೆ ನಾವು ತೀರಿಸ್ಕೊಳ್ತೀವಿ ಹೇಳ್ತಾ, ಧನ್ಯವಾದಗಳು ಹೇಳ್ತಾ, ನಾನು ಎರಡು ಮಾತಲ್ಲಿ ಆಡಲು ಅವಕಾಶ ಕೊಟ್ಟದ್ದು ಎಲ್ಲರಿಗೂ ವಂದಿಸ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.